Hello everyone, welcome back to my YouTube channel. ನಾನು ನಿಮ್ಮ ಭವ್ಯ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ಚೆನ್ನಾಗಿದ್ದೀನಿ. ಇನ್ನು ಸಂಜೆನೆ ಅತ್ತೆ ಊರಿಗೆ ಬಂದಿದ್ದೆ. ಇನ್ನು ಬೆಳಗ್ಗೆ ಎದ್ದು ಒಂದು ಲೋಟ ಕಾಫಿ ಕುಡ್ತಾ ಈ ಮರ, ಗಿಡ, ಪ್ರಾಣಿ, ಪಕ್ಷಿ ಇವುಗಳೆಲ್ಲ ನೋಡ್ತಾ ಮನಸ್ಸಿಗೆ ಏನೋ ಒಂಥರ ಖುಷಿಯಾಗುತ್ತೆ. ಇನ್ನು ಈ ಪ್ರಕೃತಿ ಎಲ್ಲ ನೋಡ್ಕೊಂಡು ಬರೋಷ್ಟರಲ್ಲಿ ನನ್ನ ಮಗ ಕೂಡ ಎದ್ದಿದ್ದ. ಇನ್ನು ಅವನ ಕಿತಾಪತಿ ನೋಡಿ, ನಮ್ಮ ಅತ್ತೆ ಬಟ್ಟೆ ಎಲ್ಲ ಒಣಗಾಕ್ತಾ ಇದ್ರೆ ನನ್ನ ಮಗ ಕ್ಲಿಬ್ಬೆಲ್ಲ ಎತ್ಕೊಂಡು ಓಡ್ಬರ್ತಾವನೆ. ಇನ್ನು ಅವರೆಲ್ಲ ಬಟ್ಟೆ ಎಲ್ಲ ಒಣಗಾಕ್ತಾ ಇದ್ರು. ಅಷ್ಟರಲ್ಲಿ ಟಿಫನ್ಗೆ ನೈಟೇ ದೋಸೆ ಹಿಟ್ಟನ್ನ ರುಬ್ಬಿಕ್ಕಿದ್ರು ನಮ್ಮ ಅತ್ತೆ. ಇನ್ನು ಅದಕ್ಕೆ ಪಲ್ಯ ಮಾಡೋಣ ಅಂದ್ಬಿಟ್ಟು ಸ್ವಲ್ಪ ಬೀಟ್ರೂಟ್ ಎಲ್ಲ ತುರ್ಕೊಂಡಿದ್ದೆ. ಅದಕ್ಕೆ ಒಗ್ಗರಣೆ ಮಾಡ್ಕೊಳ್ಳೋಣ ಅಂತ ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ, ಸಾಸಿವೆ, ಕಡಲೆಬೇಳೆ, ಈರುಳ್ಳಿ, ಮೆಣಸಿನ್ಕಾಯಿ, ಕರಿಬೇವು ಅದನ್ನೆಲ್ಲ ಹಾಕ್ಕೊಂಡು ಬಾಡಿಸ್ಕೊತೀನಿ. ಇನ್ನು ಬೀಟ್ರೋಟ್ನೆಲ್ಲ ತುರಿದಿಟ್ಕೊಂಡಿದ್ದೆ. ಇನ್ನು ಅದನ್ನು ಹಸಿ ವಾಸನೆ ಹೋಗುವವರೆಗೂ ಮಾಡ್ತಾ ರುಚಿಗೆ ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಅದರ ಮೇಲೆ ಒಂದು ತಟ್ಟೆ ಮುಚ್ಚಿ ಒಂದು 5 ನಿಮಿಷ ಲೋ ಫ್ಲೇಮಲ್ಲೇ ಬೇಯಿಸ್ಕೊತೀನಿ. ಇಲ್ಲಿ ಪಲ್ಯ ಕೂಡ ರೆಡಿ ಆಯಿತು. ಇನ್ನು ನಮ್ಮ ಅತ್ತೆ ಬಂದು ಚಟ್ನಿ ರುಬ್ಬಿ ದೋಸೆ ಹಾಕೊಟ್ರು. ಇನ್ನು ನಾನು ಟಿಫನ್ ಎಲ್ಲ ಮಾಡಿಕೊಂಡೆ. ಇನ್ನು ನನಗೆ ಈ ಥರ ಅತ್ತೆ ಮಾವ ಸಿಕ್ಕಿರೋದು ನನಗೆ ತುಂಬ ಪುಣ್ಯ ಅಂತಲೇ ಹೇಳ್ಬೋದು. ಏಕೆಂದರೆ ನನ್ನನ್ನು ಮಗಳ ಥರನೇ ನೋಡ್ಕೊಳ್ತಾರೆ. ನಮ್ಮ ಅತ್ತೆ ಮನೆ ಮುಂದೆ ಸ್ವಲ್ಪ ಹುಲ್ಲೆಲ್ಲ ಬೆಳೆದಿತ್ತು, ಅದನ್ನೆಲ್ಲ ಕ್ಲೀನ್ ಮಾಡ್ತಾಯಿದ್ರೆ ಇನ್ನು ನನ್ನ ಮಗ ನೋಡಿ ಆ ಕರು ಜೊತೆ ಆಟಾಡ್ತಾವನೆ, ತಗೋ ಹುಲ್ಲು ತಿನ್ನು ತಿನ್ನು ಅಂತ. ಇನ್ನು ಸಂಜೆ ನಮ್ಮ ಮಾವ ಮೇಕೆ ಎಲ್ಲ ಮೇಯಿಸ್ಕೊಂಡು ಬಂದರು. ಆ ಮೇಕೆಗಳೆಲ್ಲ ನೀರು ಕುಡಿಯೋಕ್ಕೆ ಅಂತ ಹೋಗ್ತಾ ಇದ್ರೆ ನನ್ನ ಮಗ ನೋಡಿ ಒಂದು ಕೋಲು ಹಿಡ್ಕೊಂಡು ಪಾಪ ಅವನ್ನೆಲ್ಲ ಓಡಿಸ್ತಾ ಬಿದ್ದವನೆ. ನನ್ನ ಮಗನಿಗೆ ನಮ್ಮ ಮಾವ ಅಂದರೆ ತುಂಬ ಪ್ರೀತಿ. ಅವ್ರನ್ನಂತೂ ಒಂದು 5 ನಿಮಿಷ ಕೂತ್ಕೊಳ್ಳೋಕ್ಕೂ ಬಿಡಲ್ಲ, ನಿಂತ್ಕೊಳ್ಳೋಕ್ಕೂ ಬಿಡಲ್ಲ. ಎತ್ಕೋ ಎತ್ಕೋ ಅಪ್ಪ ಅಪ್ಪ ಅಂತಲೇ ಅಂತಿರ್ತಾನೆ. ಸಂಜೆ ಊಟ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಕೂತಿದ್ವಿ. ನಮ್ಮ ಮನೆ ಹಿಂದೆ ಇರೋರು ಸ್ವಲ್ಪ ಕರಳೆ ಕೊಟ್ಟಿದ್ರು, ಅದನ್ನೆಲ್ಲ ಬಿಡಿಸ್ತಾ ಕೂತಿದ್ದಾರೆ ನಮ್ಮ ಅತ್ತೆ ಮಾವ. ಯಾರೆಲ್ಲ ಈ ಕರಳೆ ನೋಡಿದ್ದೀರಾ, ಇನ್ನು ಯಾರೆಲ್ಲ ತಿಂದಿದ್ದೀರಾ ಅಂತ ಕಮೆಂಟ್ ಮಾಡಿ, ಓಕೆನಾ? ನಮ್ಮ ಅತ್ತೆ ಈ ಕರಳೆ ಸಾರನ್ನ ತುಂಬ ಚೆನ್ನಾಗಿ ಮಾಡ್ತಾರೆ. ಈ ಕರಳೆನ ಚಿಕ್ಕ ಚಿಕ್ಕದಾಗಿ ಎರ್ಕೋಬೇಕು. ಆದಮೇಲೆ ಈ ಹೆಚ್ಚಿರೋ ಕರಳೆನೆಲ್ಲ ಒಂದು ಪಾತ್ರೆಗೆ ಹಾಕ್ಕೊಂಡು ನೀರು ಹಾಕಿ ನೆನಾಕಬೇಕು. ಇವತ್ತು ನೈಟು ನೆನಾಕಿದ್ರೆ ಇನ್ನು ನಾಳೆ ಸಂಜೆ ನೈಟ್ಗೆ ಸಾಂಬಾರು ಮಾಡಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ ಅಂತ ನಮ್ಮ ಅತ್ತೆ ಹೇಳ್ತಾಯಿದ್ರು. ಇದಕ್ಕೆ ಎಲ್ಲ ಕಾಳುಗಳಾಕಿ ಸಾಂಬಾರು ಮಾಡ್ತಾರೆ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮಗೆ ಸ್ವಲ್ಪನಾದರೂ ಇಷ್ಟವಾದರೆ ಪ್ಲೀಸ್ ಒಂದು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Thank you.